ಗಗನ ನೋಡಿಯಪ್ಪ.
ನಾನಂತೂ ಫುಲ್ ಜೋಶಲ್ಲಿ ಚಿಕ್ಕ ಮಗು ರೆಡಿ ಆಗ್ತಾರ.
ಯಪ್ಪ, ಏನಮ್ಮ ಸಂಭ್ರಮ ನಿಂದು ಯಪ್ಪ. ಬಂದ್ವಿ ಜಾತ್ರೆಗೆ ನೋಡಿ. ಜಾತ್ರೆ ಎಲ್ಲ ಮುಗ್ದೈತಿ, ಈಗ ಬಂದವ್ರು ನಮ್ಮಪ್ಪ.
ಹಾ, ಇಲ್ಲ ಬೇಡ.
ಇಲ್ಲಿ ನೋಡಿಲಿ, ಈ ಮಗಿ ನೋಡಿಲಿ. ಹೆಂಗ್ ನೀವ್ ಹೇಳ್ಬೇಕು. ಇನ್ನೂ ಒಂದ್ ಎಳ್ನೀರ್ ಕೇಳಕ್ಕಾಗಿಲ್ಲ. ಇಲ್ಲ, ಎರಡು ಎಳ್ನೀರೇನ್ ಫ್ರೀಯಾಗಿ ಕೊಟ್ವಿ ಅನ್ಕಂಡ ನಿಂಗೆ. ಜೀತ ಕಣ ಎಳ್ನೀರ್ಗೆ. ಇದೇ ನೋಡಿ ರಾಗಿ ಹೊಲ ನಮ್ದು. ಗಗನಂಗೆ ಒಂದ್ ಒಳ್ಳೆ ಫೋಟೋ ಶೂಟ್ ಮಾಡ್ಕೊಡ್ತೀನಿ ಅಂತ ಕರ್ಕೊಂಬಂದಿದ್ದೀನಿ. ಒಂದ್ ಹೆಣ್ಣು ಪರಿಸ್ಥಿತಿ ನೋಡಿ guys. Hi guys, welcome back to Saga Stories YouTube channel.
Welcome back. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ.
ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬ thanks
ಸಬ್ಸ್ಕ್ರೈಬ್ ಮಾಡೋರಿಗೆಲ್ಲ thanks. ಇವತ್ತು ನಾವೆಲ್ಲ ಹೋಗ್ತಿದೀವಿ ಗೊತ್ತಾ?
ಅಂತ ಹೇಳಕ್ ಮುಂಚೆ ನಮ್ಮನೆ ತಿಂಡಿ ಏನು? ಎರಡು ಸಚಿನ್ ಫೇವ್ರೆಟ್ ಇವತ್ತು. ಒಂದು ಇಟ್ಕಿದ ಅವರೆ ಬೇಳೆ ಸಾರು ಆ್ಯಂಡ್ ದೋಸೆ, ಎರಡು ಸಚಿನ್ದು ಫೇವ್ರೆಟ್ ಇವತ್ತು.
ಒಂದು ಚಿತ್ಕಾರೆ ಕಾಳು ಸಾರು ಫೇವ್ರೇಟ್.
ಹ್ಮ್
ಗಂಡನಿಗೆ ಬೇಕಾದ ಮಾಡ್ಕೊಡ್ತಾಳಲ್ಲ, ಆಹಾ ಎಂತ ಹೆಂಡ್ತಿ.
ಹ್ಮ್ ಹ್ಮ್ ಹ್ಮ್
ಆದರೆ ಅಪರೂಪಕ್ಕೆ ಮಾತ್ರ ಮಾಡೋದಷ್ಟೆ. ಏನು ಫುಲ್ ಕನ್ಫ್ಯೂಸ್ ಆಗಿರ್ತದೆ ಅಂದರೆ ಇನ್ನು ಹಿಂದಿಸ್ ಬ್ಲಾಗ್ ಎಲ್ಲ ನೋಡಿ ಗೊತ್ತಾಗಿರುತ್ತೆ ನಾವು ಎಲ್ಲಿ ಹೋಗಿದ್ದೀವಿ ಏನು ಕತೆ ಅಂತ.
ಏನ್ ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದಾರೆ.
ಗಗನ ನೋಡಿಯಪ್ಪ.
ನಾನಂತೂ ಫುಲ್ ಜೋಶಲ್ಲಿ ಚಿಕ್ಕ ಮಗು ರೆಡಿ ಆಗ್ತಾರ ಜಾತ್ರೆಗೆ ಹೋಗಕ್ಕೆ ಹಂಗೆ ರೆಡಿ ಆಗಿದ್ದೀನಿ.
ಗೊತ್ತಾಗ್ತಾ ಇದೆ ಗೊತ್ತಾಗ್ತಾ ಇದೆ. ಇಳಕಲ್ ಏನಂತಾರಮ್ಮ, ಇಳಕಲ್ ಸೀರೆ ಥರ ಐತೆಮ್ಮ ಇದು.
ಇಳಕಲ್ ಸೀರೆದ್ರಲ್ಲೇ ಹೊಲ್ಸಿರೋದು.
ಚೆನ್ನಾಗಿದೆ, ನೈಸ್ ಡ್ರೆಸ್.
ಗೈಸ್, ನಾವಿವತ್ತು ಶೀರ್ನುಂಡಿಯಿಂದ ಮುಂದೆ ಅಂದ್ರೆ ಅಂತರಸಂತೆಲಿ HD ಕೋಟೆಲಿ ಏನು ಜಾತ್ರೆ ಇದೆ. ತೇರಿವತ್ತು ಮಾದೇಶ್ವರನ್ ದೇವಸ್ಥಾನದಲ್ಲಿ. ಸೊ
ಗಾಯ್ಸ್, ಎಂತ ಗೊತ್ತುಂಟಾ, ನಮ್ಮ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಉಂಟು ನಮ್ಮ ಅಂತರಸಂತೆಯಲ್ಲಿ. ಅಲ್ಲಿ ದೊಡ್ಡದಾಗಿ ಜಾತ್ರೆ ನಡೀತಾ ಇದೆ. ಇವತ್ತು ಕೊನೆ ದಿನ, ಇವತ್ತು ತೇರು.
ಇವತ್ತು ತೇರು, ಇವತ್ತು ಕೊನೆ ದಿನ.
ಸೊ ಇವತ್ತು ಹೋಗಿ ನಮ್ಮ ಮಹದೇಶ್ವರನ ದರ್ಶನ ಮಾಡಿಕೊಂಡು,
ಲಾಸ್ಟ್ ಟೈಮ್ ಹೋಗಿದ್ವಿ, ಹಣ್ಣು ಜೋನ ಎಲ್ಲ ಎಸಿತಾರೆ ಇವತ್ತು. ನಂಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು ಹಂಗೆಲ್ಲ ತೇರ್ಗೆ ಎಸಿತಾರೆ ಅಂತ. ಲಾಸ್ಟ್ ಟೈಮ್ ಹೋಗಿ ನಿನ್ನೆ ಹೋಗ್ಬೇಕಿತ್ತು, ಹೋಗೋಕ್ಕಾಗ್ಲಿಲ್ಲ ನಮಗೆ, ಬ್ಯುಸಿ ಇದ್ವಿ ಅಂತ ಸಚಿನ್ ಹುಷಾರಿಲ್ಲ.
ಸೊ ಇವತ್ತೂ ಇನ್ನೂ ಸ್ವಲ್ಪ ಫುಲ್ ಹುಷಾರಾಗಿಲ್ಲ ಅಂದರೂ ಹೋಗಿ ಬರೋಣ, ವರ್ಷಕ್ಕೊಂದು ಜಾತ್ರೆ ಅಲ್ವಾ ಅಂತ ಹೋಗ್ತಾ ಇದೀವಿ.
ಸೊ ಅಂದ್ರು ದೇವಸ್ಥಾನಕ್ಕೆ ಹೋಗಿ ಬರೋಣ.
ತೇರು ನೋಡಿಕೊಂಡು ದೇವ್ರ ನಮಸ್ಕಾರ ಮಾಡಿಕೊಂಡು.
ಸೊ ಅದಕ್ಕೆ ನಾನು ಚಿಕ್ಕ ಮಕ್ಳು ಜಾತ್ರೆಗೆ ಹೆಂಗ್ ರೆಡಿ ಆಗ್ತಾರೆ ಹಂಗೆ ರೆಡಿ ಆಗಿದ್ದೀನಿ. ನಂಗೆ I am full excited. ನಂಗೆ ಜಾತ್ರೆ ಅಂದ್ರೆ ಇಷ್ಟ. ಅಷ್ಟು ದೊಡ್ಡ ಜಾತ್ರೆ ಅಲ್ಲ, ನಾನು ಅಷ್ಟು ದೊಡ್ಡ ಜಾತ್ರೆಗೆ ಹೋಗ್ಬೇಕು ಎಲ್ಲಾದ್ರೂ.
ಸಿಂಪಲ್ ಜಾತ್ರೆ.
ನಿಮ್ ಯಾವ ಊರಲ್ಲಿ ತುಂಬಾ ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ ಅಂತ ಹೇಳಿ. ಇದು ಜಾಯಿಂಟ್ ವೀಲ್ ಎಲ್ಲ ಹಾಕಿ ಚಿಕ್ಕ ಮಕ್ಳದು ಅದೆಲ್ಲ ಎಲ್ಲಿ ಮಾಡ್ತಾರೆ ಅಂತ ಹೇಳಿ. ನಂಜನಗೂಡು ಜಾತ್ರೆನೂ ಜೋರಾಗಿರುತ್ತೆ. ಸುತ್ತೂರು ಜಾತ್ರೆ ಇತ್ತು, ಹುಷಾರಿಲ್ಲ ಸಚಿನ್ಗೆ ಅಂತ ಹೋಗಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಯಾವ್ದಾರ ಜಾತ್ರೆಗೆ I should go.
ಹೇಳ್ಬಿಡಿ ಗೈಸ್ ಎಲ್ಲಿದೆ ಅಂತ ಹೇಳಿ. ಕರ್ನಾಟಕದ ಯಾವ ಮೂಲೆಯಲ್ಲಿದ್ರು ಗಗನ ಕರ್ಸ್ಕೊಡ್ತೀನಿ.
ಏ, ಯಾವ ಊರಲ್ಲಿದ್ರು ಬರಲ್ಲ, ಇಲ್ಲಿ ಸುತ್ತಮುತ್ತ ಇದ್ರೆ ಬರ್ತಾನೆ. ಸಚಿನ್ ಕರ್ಕೊ ಬರಲ್ಲ ಯಾವ ಊರಲ್ಲಿದ್ರು.
ಜಾತ್ರೆ ಯಪ್ಪ, ಏನಮ್ಮ ಸಂಭ್ರಮ ನಿಂದು ಯಪ್ಪ. ಹೂವು ಮುಡ್ಕೊಂಡು ಅಯ್ಯೋ ಅಯ್ಯೋ.
ನೀ ಎಲ್ಲೂ ಕರ್ಕೊಂಡೇ ಹೋಗಲ್ವಲ್ಲ ನೋಡ್, ನಾನು ಚಿಕ್ಕದ್ರಲ್ಲಿ ಎಷ್ಟು ಸಂಭ್ರಮಿಸ್ತೀವಿ.
ಮಗ ಏನ್ ಡೌ ಮಾಡ್ತಾಳೆ ಮಗ.
ಡೌ ಅಲ್ಲ, ನಿಜ ತಾನೆ. ಎಲ್ಲರೂ ಕರ್ಕೊಂಡು ಹೋಗ್ತಾನೆ ಸಚಿನ್.
ಈಗ ಯಾರ ಕಡೆ ಮಾತಾಡ್ತಿದ್ರು?
ಎಲ್ಲೂ ಕರ್ಕೋಗಲ್ಲ ಪಾಪ, ಮನೇಲೆ ಕೂಡ ಹಾಕೊಂಡು ಇವಳನ್ನ.
ನಂಗೆ ಒಂದ್ ತಿಂಗಳಿಂದ ಬೇಜಾರಾಗೋಗಿದೆ.
ನನ್ಗೆ ಹುಷಾರಿಲ್ಲ ಅಂದ್ರು ಗಗನ್ಗೆ ನಮ್ಮೂರ್ ಜಾತ್ರೆ ತೋರ್ಸೋಣ ಕರ್ಕೊಯ್ದೀನಿ ಗೈಸ್.
ಅಲ್ಲ ಅಲ್ಲ ಗೈ, ಸುಳ್ಳು.
ಅದಕ್ಕೋಸ್ಕರ
ಜಾತ್ರೆ ಕರ್ಕೊಂಡು ಹೋಗ್ತಿರೋದು ಅಣ್ಣ ಅವ್ರ ಜಿಲೇಬಿ ತಿನ್ನಕ್ಕೆ ಅಲ್ಲ ಇದು.
ಇಲ್ಲೇ ಇಲ್ಲೇ ತಿನ್ಬೋದು ಇಲ್ಲೇ.
ಇಲ್ಲಿ ಸಿಗೋ ಜಿಲೇಬಿ ಇಷ್ಟ ಇಲ್ಲ. ಮೊನ್ನೆ ತಾನೇ ಜಿಲೇಬಿ ನಾನು ತಗೊಂಡಿದ್ದೆ. ಇಲ್ಲಿ ಸಿಗೋ ಜಿಲೇಬಿ ಇಷ್ಟ ಇಲ್ಲ, ಜಾತ್ರೆ ಜಿಲೇಬಿ ತಿನ್ಬೇಕು. ನಾನು ಏನು ತಿನ್ಬೇಡಮ್ಮ, ನಿಂಗೆ ಹುಷಾರಿಲ್ಲ, ಹೋಗಿ ಬಂದ್ಬಿಡೋಣ ಅಂದ್ರೆ ಏನು ಬೇಡ, ಜಿಲೇಬಿ ತಗೊಳ್ಳೋಣ, ಎರಡು ಜಿಲೇಬಿ ತಿನ್ನೋಣ ಅಂತ ಹೇಳ್ತಾ ಇದ್ದ.
ಅದು ನಾಸ್ಟಾಲ್ಜಿಯಾ, ಚಿಕ್ಕ ವಯಸ್ಸಲ್ಲಿ ತಿಂದಿರೋ ನೆನಪುಗಳು ಹಿಟ್ಟಾಗುತ್ತೆ ಅದಕ್ಕೆ.
ಇದ್ರಲ್ಲಿ ನಾವಿಬ್ರು ತದ್ವಿರುದ್ಧ. ನನಗೆ ಆ ಜಿಲೇಬಿ ಇಷ್ಟ ಇಲ್ಲ, ಜಾತ್ರೆ ಜಿಲೇಬಿ ಇಷ್ಟ ಇಲ್ಲ, ಮೆತ್ತಗಿದ್ರೆ ಇಷ್ಟ ಇಲ್ಲ,
ನಮ್ಗೆ ಏನು ಒಂದು ಕೆಜಿ ತಿಂತೀವಲ್ಲ ಅಂತ ಏನೋ ಒಂದು ಎಮೋಷನ್ ಅಷ್ಟೇ ಅಲ್ಲಿ ತಿನ್ನಕ್ಕೆ.
ಮೆತ್ತಗಿದ್ರೆ ಇಷ್ಟ ಇಲ್ಲ ಜಿಲೇಬಿ, ಕ್ರಿಸ್ಪಿ ಇದ್ರೆ ಮಾತ್ರ ಇಷ್ಟ. ಇವನಿಗೆ ಜಾತ್ರೆ ಜಿಲೇಬಿ ಇಷ್ಟ.
ನಮ್ಮ ಜಾತ್ರೆಗೆ ಶಿವಕುಮಾರ್ನ ಎತ್ತಾಕ್ತಾ ಇದೀವಿ, ಎತ್ತಾಕೊಂಡು ಹೋಗ್ತಾ ಇದೀವಿ. ಅನ್ನೋನ್ ಅನ್ನೋನ್ ಶಿವಕುಮಾರ್.
ಮಾದಪ್ಪನ ಜಾತ್ರೆಗೆ ಹೋಗವ ಬನ್ನಿ.
ಹ್ಞೂ, ಇವ್ರ ಮನೆ ದೇವ್ರು ಮಾದಪ್ಪ ಗೈಸ್. ಮಾದಪ್ಪ ಇವ್ನಿಗೆ ಒಳ್ಳೇದು ಮಾಡಲಿ ಅಂತ ಕರ್ಕೊಯ್ತಿದೀವಿ. ಬರಲ್ಲ ಅಂತ ಒಂದು ಅಷ್ಟು ನಾಟಕ ಹೊಡೆದ ಅಂದ್ರೂ ಬರಲೇಬೇಕು ಅಂತ ಕರ್ಕೊಯ್ದೀವಿ.
ಬೇರೆ ಏನೋ ಕೆಲಸ ಇತ್ತು, ಅದನ್ನ ತೆಗೆದು ಬದಿಗಿಟ್ಟು ಬಂದಿದ್ದೇನೆ.
ಹ್ಞೂ, ಮಾದೇಶ್ವರ ನಿಂಗೆ ಒಳ್ಳೇದು ಮಾಡ್ತಾರೆ ಮಗ.
ಸರಿ ಮಗ, ಆಯ್ತು.
ಗೈಸ್, ಮನೆಯಿಂದ ಹೊರಟ್ವಿ. ಆಮೇಲೆ ಏನು ಅಪ್ಡೇಟೇ ಕೊಡ್ಲಿಲ್ಲ ನಿಮ್ಗೆ. ನಾವು ಆಲ್ಮೋಸ್ಟ್ ಡೆಸ್ಟಿನೇಷನ್ ರೀಚ್ ಆಗಿದೀವಿ.
ಶೀರುಂಡಿ ಶೀರುಂಡಿ ರೀಚ್ ಆಗಿ ದಾಟ್ಕೊ ಹೋಗ್ತಾ ಇದೀವಿ.
ಶೀರ್ನುಂಡಿ ರೀಚ್ ಆಗಿ ದಾಟಿ ಮುಂದೆ ಇರೋದು ದೇವಸ್ಥಾನ.
ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಜಾತ್ರೆ, ಇದು ಜಾತ್ರೆ ವೈಬ್ಸ್.
ಇದು ಜಾತ್ರೆಗೆ ಕಾಸು ಕರ್ಕೊಂಡೋಗ್ ಬರ್ತಾರೆ ನೋಡಿ, ಕರ್ಕೊಂಡೋಗ್ ಬರ್ತಾವ್ರೆ.
ಜಾತ್ರೆ ನೋಡಿದ್ರೆ ನಡ್ರಿ ಮತ್ತೆ.
ಸೊ ಈಗ ಇನ್ನೇನ್ ರೀಚ್ ಆದ್ವಿ. ತೇರು ಹೋಗಿ ಬಂದಿರುತ್ತೋ ಏನೋ ಹೊರಟಿರುತ್ತೋ ಗೊತ್ತಿಲ್ಲ. ಇಲ್ಲಿ ಮಾತ್ರ ಒಂದು ಕುರಿಮರಿ ತರ ಒಂದು ನಮ್ಮ ಶಿವಕುಮಾರ್ ಏನೋ ತಂದಿರೋ ಎಳ್ಳು ಬೆಲ್ಲ
ತಂದಿರೋ ಎಳ್ಳು ಬೆಲ್ಲ ನಾನ್ ತಿನ್ಕೋತಾ ಇದ್ದೆ.
ಗಾಯ್ಸ್, ನಾನು ಏನ್ ಮಾಡ್ಲಿ, ಮುಂದೆ ಕುತ್ಕೊಂಡು ರೀಲ್ಸ್ ಮಾಡ್ತಿದ್ರು, ನಾ ಹಿಂದೆ ಕುತ್ಕೊಂಡು ಸ್ನಾಕ್ಸ್ ತಿಂತ ಇದ್ದೆ.
ಎಲ್ಲ ಖಾಲಿ ಮಾಡಿದ್ರು.
ಎಳ್ಳು ಬೆಲ್ಲ.
ಅವ್ರು ಹೇಳಿದ್ದು ಸ್ನಾಕ್ಸ್ ಏನಾದ್ರು ಬೇಕು ಎಳ್ಳು ಬೆಲ್ಲ ತಗೋ ಅಂತ, ಅದಕ್ಕೆ ತಗೊಂಡಿದ್ದಿಲ್ಲ ಅಂದ್ರೆ ತಗೋತಾ ಇರ್ಲಿಲ್ಲ. ಸೊ ನಾವ್ ಇನ್ನೇನ್ ಬಂದ್ವಿ. ಅಲ್ಲೊಂದ್ಮೇಲೆ ಹೆಂಗಿರುತ್ತೆ ಏನು ಎಲ್ಲ ತೋರಿಸ್ತೀವಿ ನಿಮ್ಗೆ.
ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ.
ಅಪ್ಪ ಅಮ್ಮ ಬರ್ತಾರಂತೆ, ಲೇಟ್ ಆಗುತ್ತೆ ನೀವು ಹೋಗಿರಿ ಅಂದ್ರು. ಸೊ ನಾವು
ನಾವು ಮನೆಗೆ ಹೋಗ್ಲಿಲ್ಲ ಗೈಸ್, ಇಲ್ಲೇ ಡೈರೆಕ್ಟ್ ಬಂದ್ಬಿಟ್ಟು, because ತೇರೆಲ್ಲ ಮುಗ್ದೋಗುತ್ತೆ, ಮನೆಗೆ ಹೋಗಿ ಬಂದ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ಹೋಗ್ತಿದೀವಿ.
ನೋಡಿ ಇಲ್ಲಿ ಹಸು.
ಓಹೋ, ಗಗನ ನೋಡಿ ಗೈಸ್ ಎಷ್ಟು ಜೋಶಲ್ಲಿ ಹೋಯ್ತಾವಳೆ. ಫುಲ್ ನಾಸ್ಟಾಲ್ಜಿಯಾ. ಹಾ, ನಡಿ ನಡಿ ಕೂತ್ಕೊ, ಇಲ್ಲೇ ಇಲ್ಲೇ ಹಾಕ್ಸ್ಕೊಡ್ತೀನಿ. ಕುದುರೆ ಬೇಕಾ, ಆನೆ ಬೇಕಾ, ಏನ್ ಬೇಕು?
ಬಸ್ ಕೊಡು, ಬಸ್.
ಹಾ, ಬಸ್ಸು ಬಸ್ ಬೇಕಾ? ಬೇಡ ಬ.
ಏಯ್, ಮದ್ವೆ ಆಗದೆ ಮಕ್ಳ ಹಾಕ್ಲಿ ಅಂದ್ರೆ ಮಕ್ಳಾಡ ಐಟಮ್ ಕೇಳ್ತಾಳ.
ನೋಡಿ ಜಾತ್ರೆ ವೈಬ್ಸ್ ಫುಲ್ಲು ಇದೆ ನಮ್ಮ.
ಶಿವಕುಮಾರ್ಗೊಂದು ಕನ್ನಡಕ.
ಹಾ, ನಂಗೆ ತಕೊಡಿ, ನಾನ್ ಸಣ್ಣ ಮಗ ನಾನು.
ಗೈಸ್ ಬಂದ್ವಿ ಜಾತ್ರೆಗೆ. ನೋಡಿ ಇದೇ ನಮ್ಮ ಅಂತರ್ಸಂತೆಯ ಮಹದೇಶ್ವರ ಸ್ವಾಮಿ ದೇವಸ್ಥಾನ.
ಇಲ್ಲಿ ಎಲ್ಲ ಎತ್ತುಗಳನ್ನ ಕರ್ಕೊಂಡ್ಬಂದ್ ಪೂಜೆ ಮಾಡಿ ಹೋಗ್ತಾರೆ ಹೇಳಿದ್ವಲ್ಲ ನೋಡಿ ಅಲ್ಲಿ.
ನೋಡಿ ಎಲ್ಲ ಬಂದಿದೆ. ನೆನ್ನೆನೂ ಬಂದು ಪೂಜೆ ಮಾಡ್ಕೋತಾರೆ.
ಅದ್ ಯಾವ ಎರಡು ಸಚಿನ್ ತರ ಮೊಂಡೆತ್ತು ಆಚೆ ಒಳಗೆ ಬರ್ತಾ ಇಲ್ಲ, ಹೋಗತ್ತಾಗೆ ರೋಡಲ್ಲಿ ಓಡಾಡ್ದ ಅದೇ.
ಹಾ, ನೀನು ಗಿಡ್ಡ ಗಿಡ್ಡ ಇವನು ಎತ್ತುವಲ್ಲ ಇವನು ಗೈಸ್, ಗಿಡ್ಡ ಇವನು.
ನಾನ್ ಮನುಷ್ಯ ಮಗ.
ನನ್ನೆ ನಮ್ಮನೆಯವ್ರು ನೆನ್ನೆ ಬಂದು ಪೂಜೆ ಮಾಡ್ಸ್ಕೋಗ್ರಿ ಹಸುಗಳಿಗೆ. ನಮ್ಮಪ್ಪ ಬಂದಿದ್ರು. ಅಪ್ಪ ಅಮ್ಮ ಬರ್ತಾರಂತೆ, ನೀವು ಹೋಗಿರಿ ನಾವು ಬರ್ತೀವಿ ಅಂದರು. ಇದೇ ನೋಡಿ ಗೈಸ್ ತೇರು. ಬಾರೇ ನಮ್ಮ ತೇರಿಗೆ ಹೋಗೋಣ.
ತೇರ್ ಇನ್ನೂ ಆಗಿಲ್ಲ ಅನ್ಸುತ್ತೆ, ಎಲ್ಲ ಅಲ್ಲೇ ಇದ್ದಾರೆ.
ಗೊತ್ತಿಲ್ಲ ನೋಡಿ, ನೋಡೋಣ ಗೊತ್ತಾಗುತ್ತೆ. ಶಿವಕುಮಾರ್ ಎಳೀರಿ, ಧೈರ್ಯ ಮಾಡಿ ಎಳೀರಿ, ತೇರ್ ಎಳೀರಿ. ಇನ್ನೂ ರೆಡಿ ಮಾಡ್ತಾರೆ ಗೈಸ್, ಎಳೆ ಕರೆಕ್ಟಾಗಿ ಮೈದೀವಿ.
ಇಲ್ಲಿ ಯಾರು ಇಲ್ವ ಮಗ ಆತರ ದೊಡ್ಡ ಮನೆಯವರೇ ಬಂದು ಎಳಿಬೇಕು ಅಂತ ಯಾತರ ಯಾರಿಲ್ವಾ?
ಆ ಥರ ಆ ಥರ ಅದು ದೊಡ್ಡ ಮನೆ ಹುಡುಗ ಫಿಲಮಲ್ಲಿ ಮಾತ್ರ ಮಗ.
ನಾವ್ ಹೇಳಿದ್ರೆ ಬರುತ್ತಾ?
ಗೈಸ್ ಇನ್ನೂ ತೇರ್ ಲೇಟ್ ಆಗುತ್ತೆ ಅಂತ ನಾವು ದರ್ಶನ ಮಾಡೋಣ ದೇವ್ರದ್ದು ಅಂತ ಬಂದಿದ್ದೀವಿ. ಎಷ್ಟು ಜನ ಇದ್ದಾರೆ ನೋಡಿ, ನೆಕ್ಸ್ಟ್ ಲೆವೆಲ್ ಕ್ರೌಡ್. ಇನ್ನೂ ಜಾಸ್ತಿ ಇರ್ತಾರೆ, ಇವಾಗೆಲ್ಲ ಕಮ್ಮಿ ಗೈಸ್. ಇವಾಗೆಲ್ಲ ಜಾತ್ರೆಗೆ ಅಷ್ಟು ಜನ ಯಾರೂ ಬರಲ್ಲ. ಫೈನಲಿ ದೇವ್ರು ಬರ್ತಾ ಇದೆ. ನಾವು ಹಣ್ಣು ಜನ ತಗೊಂಡಿದೀವಿ ತೇರ್ಗೆ ಹಾಕಕ್ಕೆ. ಈಗ ತೇರ್ ಮೇಲೆ ರಥೋತ್ಸವ ಮಾಡ್ಸಕ್ಕೆ ಒಳಗಡೆಯಿಂದ ದೇವ್ರು ಕರ್ಕೊ ಬರ್ತಾ ಇದಾರೆ. ಫುಲ್ ಸೌಂಡ್ ಗೈಸ್, ಏನು ಕೇಳಿಸ್ತಾ ಇಲ್ಲ
ನಿಮಗೆ ಎಷ್ಟ್ ಕೇಳ್ಸುತ್ತೆ ಎಷ್ಟ್ ಕೇಳ್ಸಲ್ಲ ನಿಜ ನಮಗೆ ಗೊತ್ತಿಲ್ಲ.
ಗೈಸ್. ತೇರ್ ಹೊರಡ್ತು, ಎಲ್ಲ ಹೆಂಗ್ ಹೇಳಿದಾರೆ ನೋಡಿ. ಯಪ್ಪ ಹೆವಿ ರಶ್. ಹೋಗ್ ಶಿವ ಕೈ ಹಾಕು. ಮತ್ ತಗೋ, ನಾನು ಒಂದ್ ಹೇಳಿದ್ದೀನಿ.
ಏ ಚಪ್ಪಲ್ ಬಿಟ್ಟು ಹೋಗಿದಾರ ಅವರು. ಈಗ ಹೋಗು ಈಗ ಹೋಗು ಈಗ ಹೋಗು ಹೋಗು ಹೋಗು.
ಶಿವಕುಮಾರ್ ಹೋಗೋದು ಹೋದ, ಇವಳು ಚಪ್ಪಲಿ ಬಿಟ್ಟು.
ಒಂಚೂರು ಮುಟ್ಬಿಟ್ಟು ವಾಪಸ್ ಬರ್ಬೇಕು ತಾನೆ, ಅಲ್ಲೇ ಹೊಟ್ಟೋಗ್ಬಿಟ್ರು.
ನಾನು ಹೋಗಿ ಸ್ವಲ್ಪ ಎಳ್ದ್ಬಿಟ್ಟು ಬಂದೆ, ಪಾಪ ಇವಳು ಒಬ್ಳೆ ಒಳೆ ಅಂತ. ಶಿವಕುಮಾರ್ ಇನ್ನೂ ಬಂದೇ ಇಲ್ಲ. ಅಲ್ಲೇ ಅಲ್ಲೆಲ್ಲ ತುಳಿದು ಬಿಟ್ರಮ್ಮ, ಅಲ್ಲೇ ಯಾರೋ ತುಳಿದು ಬಿಟ್ರ ಅಂತ. ಶಿವಕುಮಾರ್ ಕಾಲ್ ತುಳಕ್ ಸಿಕ್ಕಾಕೊಂಡ್ರ ಗೊತ್ತಿಲ್ಲ. ಏನು ನಿಂದು ಜುಗಾಡು. ಶಿವಕುಮಾರ್ ಚಪ್ಲಿ, ಎರಡು ಚಪ್ಲಿ, ಎರಡೆರಡು ಚಪ್ಲಿ ಬರ್ಬೇಕು ತಾನೆ, ಏನು ಅರ್ಧ ಫುಲ್ ಎಳಿತಾನ ಅಂತ ಶಿವಕುಮಾರ್.
ಬಾ ಹಿಂದೆ ಹೋಗೋಣ.
ನಡಿ ನಡಿ ನಡಿ. ಇಲ್ಲ ಏನ ಎಲ್ಲ ಬಿಟ್ಟು ಬರ್ದೆ ಹಾಕಬೈದೀವಿ.
ಚಪ್ಪಲಿ ಚಪ್ಪಲಿ.
ಇಲ್ಲ ಇಲ್ಲ ಯಾರೋ ತುಳಿದು ಬಿಟ್ರ ಅಂತ
ಏಯ್ ನಂಗೆ ಸಕ್ಕತ್ತಾಗಿದ್ದು. ಆದ್ರೆ ಒಳಕ್ ಹೋದ್ರೆ ಮಾತ್ರ ನರ್ಕ ಹಾಕ್ತಾರೆ, ಸಕ್ಕತ್ತಾಗಿತ್ತು.
ನರಕ್ತ. ನಾನು ಸ್ವಲ್ಪ ಹೇಳ್ದೆ ಕಣ, ನಾನು ಹೇಳ್ದೆ ಸ್ವಲ್ಪ.
ನಾನು ಫುಲ್ ಅಲ್ಗಂಡಿಗೆ ಎಳ್ಬಿಟ್ಟು ಬಂದಿದ್ದು, ಹಿಂದಕ್ ಮುಂದಕ್ಕೆ 4 ಸತಿ ಆಡ್ದು.
ಬಾ ಒಬ್ನೇ ಹೇಳ್ದಂಗೆ ಆಡ್ತಾನೆಮ್ಮ,
ಜವಾಬ್ದಾರಿ ಒಪ್ಕೊಂಡಿದೀನಿ ಅಂತ
ಏಯ್ ಚೆನ್ನಾಗಿತ್ತು. ಒಬ್ನೇ ಎಳೆದಿಲ್ಲ, ಒಬ್ನೇ ಎಳೆಯಕ್ ಆಗತ್ತ ಮಗ?
ಚೆನ್ನಾಗಿರುತ್ತೆ.
ಏನು ದೊಡ್ಡ ಮನೆ ಹುಡುಗ ನಾನು, ಬಂದ್ ಮುಟ್ಟಿದ ತಕ್ಷಣ ಹೋಯ್ತು ಏನಕ್ಕೆ.
ಓ ಜಾತ್ರೆ ಎಲ್ಲ ಮುಗ್ದೈತಿ, ಈಗ ಬಂದವ್ರು ನಮ್ಮಪ್ಪ. ನಾ ಮೈಸೂರಿಂದ ಬಂದಿದ್ದೀವಿ.
2 ಕಿಲೋಮೀಟರ್ ಇಂದ ಬಂದಿಲ್ಲ, 50 ಕಿಲೋಮೀಟರ್ ಬಂದಿದೆ.
ಹಾ ಹಾಯ್ ಲೋಕಿ, ಬರಲ್ಲ ಅಂತ ಹೇಳಿದ್ನು.
ನೀನು ನಾನು ದೋಸೆ ಹೋಯ್ತಿದ್ದೆ, ರೆಡಿ ಆಗ್ಬಿಟ್ಟು ತಿಂಡಿ ತಿಂತಾ ಇದ್ವಿ.
ಏ ಇರೇ ಅಜ್ಜಿ ಹತ್ರ ಹೋಗ್ಬೇಡ ಮಗ.
Shivakumar ಉಗೆ ಮಾತ್ಮಲಯ ಮುಗೀತು ರಥೋತ್ಸವ. ಎಲ್ಲ ತೇರ್ಗಾಗಿರೋ ಹೂವು ಕಿತ್ಕೊತವ್ರು ನೋಡಿ. ಹೋಗ್ ನೀನು ವಯಸ್ಕೋ ಬಾ.
ನಾನ್ ಎಲ್ಲಿ ಹೋಗ್ಲಿ, ಅಲ್ಲಿ ಸಂತಿದೀವಿ ಅವ್ರು.
ದೇವ್ರ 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 ತಗೋತಾರ ನೋಡು. ಹಾ
ಅದೆಲ್ಲ ನೋಡಿದ್ವಿ ಹಾಗೆ.
ಗೈಸ್, ನಾವ್ ಇನ್ನೊಂದ್ಸಲ ದೇವ್ರ ನೋಡೋಣ ಅಂತ ಹೋಗಿದ್ರೆ ನಮ್ ಶಿವಕುಮಾರ್ ಲೋಕಿ ಕೊಟ್ಟಿದ್ವಿ ನೋಡಿ ಹೆಂಗ ಆಟ ಆಡಿಸ್ತಾನೆ. ಅವನಿಗೋಸ್ಕರ ಪ್ರಸಾದ ಬೇರೆ ತಂದಿದ್ದೀನಿ ನಾನು, ಅವ್ನ್ ನೋಡಿದ್ರೆ ಆಟ ಆಡ್ತಾವನೆ. ಇವನೊಬ್ಬ ಗೈಸ್, ಅವ್ನ್ ನೆಪ ಮಾಡ್ಕೊಂಡು ಇವನ್ ಆಟ ಆಡಕ್ ಹೋಗೋನೆ. ಇವನ್ ಆಟ ಆಡ್ಬೇಕಿತ್ತು, ಅದಕ್ಕೆ ಲೋಕಾರ್ಥ ನೆಪ ಮಾಡ್ಕೊಂಡು ಹೋಗೋನೆ. ಇವನ್ಗೆ ಇಂಥವೇ ಅಂದ್ರೆ ಅಲ್ಲಿ ಹೆವಿ ಇಷ್ಟ ಶಿವಕುಮಾರ್ಗೆ, ದಿನ ಎಲ್ಲ ಆಡ್ತಾನೆ ಬೇಕಾರೆ. ಇಲ್ಲಿಂದ ಅಸಲಿ ಜಾತ್ರೆ ಶುರು. ಜಾತ್ರೆ ಐಟಮ್ ಏನ್ ಬೇಕು?
ಒಂದ್ ಸರ, ಒಂದ್ ಬಳೆ, ಒಂದ್ ಬ್ಯಾಗು, ಒಂದು ಏರೋಪ್ಲೇನ್.
ಇರವಾಕ ನಡಿ ನಡಿ ಸುಮ್ನೆ. ತುಂಬಾ ಜನ ಮಾತಾಡ್ತಾರೆ ನಮ್ಮನ್ನ ಇಲ್ಲಿ, ಪಾಪ ರೆಕಗ್ನೈಸ್ ಮಾಡಿ,
ಹಾ, ತುಂಬಾ ಜನ ಮಾತಾಡ್ತಿದ್ರು.
ಯೂಟ್ಯೂಬರ್ ಅಲ್ವಾ, ಇನ್ಸ್ಟಾಗ್ರಾಮ್ ಅವ್ರು ಅಂತ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು. ಸ್ಪೀಕರ್ ದೂರ ಇದೆ, ಹಾಡ್ ಹಾಕಿದ್ದಾರೆ.
Mike mike
Mike mike mike ಮಾತಾಡೋದೇ ಇಲ್ಲ ಅವನು.
sir sir Lokar sir,
ಪಾಪ ಈಗ ಸ್ವಲ್ಪ ಹರ್ಷ ಅದ.
ಒಂದು ಸೀರೆ ಬೇಕಂತ ತಗೊಡ್ತೀನಿ.
ಹಾ, ಇಲ್ಲ ಇಲ್ಲ, ಬೇಡ ಬೇಡ.
ಸೀರೆ ಬೇಕು ಅಂತ ಕೇಳ್ತಿದ್ದಲ್ಲ, ತಗ್ಸ್ಕೋ.
100 ರೂಪಾಯಿ ಬಂತ ಇಲ್ಲಿ, 100
ಸೀರೆ ಎಲ್ಲ ಇಲ್ಲ ಇಲ್ಲಿ.
100 ರೂಪಾಯಿ ಒಂದು.
ರೂಪಾಯಿ ಬಂದ.
ಎಲ್ಲಿದ್ದಾವೆ ಸೀರೆ?
ಲೋ 100 ರೂಪಾಯಿಗೆ 5, 100 ರೂಪಾಯಿಗೆ 5 ಸಿಗುತ್ತೆ ಬೇಕಾ?
ಹಾ,
ಸಿಗುತ್ತೆ ಬೇಕಾ? ಹ್ಞೂ, ಐದು ಸಿಗುತ್ತಾ?
ಅಯ್ಯೋ, 1,000 ರೂಪಾಯಿ ತಗೊಬಿಡ್ತಾರೆ. ನಿನ್ ಜೀವನ ಪೂರ್ತಿ ಕ್ಯಾಮ್ರಾ ತಗೋದಾಗಂತ.
ನಮ್ ಲೋಕಾರ್ಥ ಚಿಕ್ಕಮ್ಮನ ಹಿಡ್ಕೊಂಡವನೆ, ಆಟೋ ಸಾಮಾನು ಕೊಡ್ಸಿದ್ದ.
ಅಲ್ಲ ಮಗ, ಲೋಕಾರ್ಥ ನಿನ್ನೆ ಅವ್ರ ಅಪ್ಪನ ಕೈಲಿ ಟ್ರ್ಯಾಕ್ಟರ್ ತಗ್ಸ್ಕೊಂಡವನಂತೆ. ಚಿಕ್ಕಮ್ಮನ ಹತ್ರ JCB ಲೆಕ್ಕ ಹಾಕ್ತಾರ, ಮಣ್ಣು ತುಂಬಬೇಕಲ್ಲ ಟ್ರ್ಯಾಕ್ಟರ್ ಐತಿ ವೇಸ್ಟು.
ಹಾ, ಟ್ರ್ಯಾಕ್ಟ್ರ್ ಏನ್ ಮಾಡೋದು? JCB ತುಂಬಿ ಟ್ರ್ಯಾಕ್ಟ್ರಲ್ಲಿ ಹೊಡಿಯೋದು.
JCB ತುಂಬಕ್ಕೆ ಈಗ ಆ ಚಿಕ್ಕಮ್ಮನ ಹಿಡ್ಕೊಂಡವನು.
ಏನ್ ಬೇಕು ಲೋಕಿ?
ತೋರ್ಸ್ದ, ಕೈಯಲ್ಲಿ ತೋರ್ಸಿ ಕರ್ಕೊ ಬಂದ ಅಷ್ಟೇ ಒಂದೇ ಸತಿ.
JCB ಬೇಕಂತ
ಏನ್ ಬೇಕು
ತೋರ್ಸು ಬೇಗ, ಚಿಕ್ಕಪ್ಪ ಕೊಡ್ಸುತ್ತೆ.
ತೋರ್ಸು, ಬೇಗ ಕೊಡಿಸ್ತೀನಿ, ತಕೊಡ್ತೀನಿ, ಕೊಡ್ಸು.
ತೋರ್ಸಮ್ಮ.
ಹಂಗ್ ತೋರ್ಸ್ಬಿಡು.
ಇದ್ ಬೇಕಾ? ಇದ
ಏ ಜಾತ್ರೆಲಿ ನನ್ನ ಫೇವ್ರೇಟ್. ಇಲ್ಲ ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ಆಗ್ಲೇ ಕುರಿ ಮರಿ ಎರ್ಗೈತಿಲ್ಲಿ.
ಕ್ರಿಸ್ಪಿ ಆಯ್ತು.
ನಮ್ ಮಕ್ಳು ಕೊಡದೆ ನೀವೇನಾರ ಹಿಂಗ್ ತಿಂತಾರ ಮಕ್ಳು ಕೊಡದೆ.
ಇಲ್ಲಿ ನೋಡಿಲಿ, ಈ ಮಗಿ ನೋಡಿಲಿ.
ಶಿವಕುಮಾರ, ಏನು ನನ್ನ ಮಗನ ಬೂಟ್ ತಿಂತಾರಲ್ಲ ಇವರು ನಮ್ಮ ಮೊಮ್ಮಗನ
ಹ್ಮ್, ಮಕ್ಳು ಕೊಡದೆ
ಏ
ಅಂಕಲ್ ಕೊಟ್ಟಿದ್ದು ನಂಗೆ.
ಅಣ್ಣ ಯಾಕೆ ಕೊಟ್ರಿ ಇವಳಿಗೆ? ಮಜಾ ಮಜಾ ಮಾಡು. ಗಗನಗಿಂತ ಜಾಸ್ತಿ ಕಲರ್ ಐತಿ ಇದು,
ಗಗನ್ಗಿಂತ
ಜಾಸ್ತಿ ಕಲರ್ ಐತೆ ಅಂದೆ.
ಅದು ಅದು
ಬೇಡ ಕಣವ,
ಇಲ್ಲ, how much colour is too much.
ಏನಾಗಿದೆ ಗೊತ್ತ ಒಂದಿನ
this is too much.
ಅಪ್ಪ ಹೆಂಗೈತೆ ಜಾತ್ರೆ?
ಹೆಂಗಿದೆ ನಮ್ಮ ಜಾರಿ? ಚೆನ್ನಾಗಿಲ್ವಾ?
ಹೆಂಗ್ ನೀವ್ ಹೇಳ್ಬೇಕು.
ಚೆನ್ನಾಗಿದೆ.
ಎಷ್ಟು ವರ್ಷದಿಂದ ಬರ್ತಾ ಇದೀರಾ ಜಾತ್ರೆಗೆ?
ನೀವು ದಯವಿಟ್ಟು ಚೆನ್ನಾಗಿದೆ ಅಂತ ಎಲ್ಲ ಮಾಡ್ಬಿಡಿ, ಚೆನ್ನಾಗದೆ.
ಹಾ ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿದೆ.
ಹಾ, ನಮ್ಗೆ ಸೀರ್ನುಂಡಿಯವ್ರು ಸೀರ್ನುಂಡಿಯಂಗ್ ಮಾತಾಡ್ಬೇಕು, ಮೈಸೂರಂಗ್ ಮಾತಾಡಿದ್ರೆ ನೀವು
ನಾವು ಊಟಗಳವ್ರಿಗೆ ಕೇಮೆ ಮಾಡವನಲ್ಲ. ನಾವು ಊಟಗಳವ್ರಿಗೆ ಕೇಮೆ ಮಾಡವನಲ್ಲ, ಕೆಲಸ ಮಾಡವಂತೀನಿ.
ಮತ್ತೆ ಕೆಲಸ ಮಾಡಿ ಆಯ್ತು, ನಾವು ಕ್ಯಾಮೆ ಮಾಡ್ತೀವಿ. ಆದ್ರೆ ನೀವು ಚೆನ್ನಾಗಿದೆ, ದನ ಕಾಯ್ಬೇಕು ಅವೆಲ್ಲ ಬೇಡ.
ಏಯ್ ಕ್ಯಾಮ್ರಾಗೆ ಚೆನ್ನಾಗಿ ಮಾತಾಡೋದು ಕಣವ್ರು, ಕ್ಯಾಮ್ರಾಗೆ ಎಲ್ರಿಗೂ ಅರ್ಥ ಆಗ್ಲಿ ಅಂತ.
ಫುಲ್ ಕಾನ್ಶಿಯಸ್ ಆಗ್ಬಿಡೋದು ಮಗ. ಗಿಲ್ಲಿ ಹಂಗ್ ಮಾತಾಡ್ಕೊಂಡೆ ಗೆಲ್ಲಿಲ್ವಾ ಹಂಗೆ, ಮತ್ತೆ ನೀವು ಹಂಗೆ.
ಅಗ್ಗಲಿಲ್ವಾ? ಮತ್ತೆ ಅದೇ ಒಂದು ಕೇಳೋದು.
ಗಂಟೆ ಗುಂಡೆ ಹಾಕ್ಬಾರ್ದು, ಬಿಲ್ಲಿ ಹೊಡೆದ್ರಲ್ಲ ಹಂಗ ಒಂಥರ
ಹಾಂ,
ಇದು ಕಾಮಿಡಿ ಮಾಡ್ಕೊಳ್ಳೋದು.
ಚಯ್ಯ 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 ಫೋನ್. ಅವಾಗ 25 ರೂಪಾಯಿ ಇದು ನಮ್ಮ ಅಪ್ಪನ ಹತ್ರ ಕೊಡ್ಸ್ಕೊಳಕ್ಕೆ ಅದು ಎಷ್ಟು ಪೈಸ್ಕತ ಇದ್ನ ನಾನು ಯಪ್ಪ.
ಗುಡಿಸ್ಲ ಹಾಕ್ಸ್ಬಿಟ್ರೆ ಒಂದು ಹಾಡು ಮಾಡ್ಬೋದಿಲ್ಲ. ರಾಗಿ ಹೊಲದಾಗೆ ಒಂಟಿ ಹೆಂಗೋ ಗಗನನೂ ಇಲ್ಲೇ ಇದ್ಲು, ನೀನು ಸೇರ್ಕೊಂಡು
ನಿಜ ಕಣ. ಗೈಸ್, ನಾವು ಜಾತ್ರೆ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದಿದ್ದೀವಿ.
ಗುಡ್ಸಿಲ್ಲ.
ಮನೆ ಹತ್ರ ಜಮೀನಿಗೆ ಬಂದಿದ್ದೀವಿ, ಯಾಕೆಂದರೆ ಎಳ್ನೀರು ಕೀಳ್ಸೋಣ ಅಂತ ನಮ್ಮ ಅಪ್ಪನ ಕರ್ಕೊಂಡಿದ್ದೀವಿ ಇಲ್ಲಿ.
ಎಳ್ನೀರು ಕುಡಿಲೇಬೇಕು. ಮೈಸೂರಲ್ಲಿ 50 ರೂಪಾಯಿ ಕೊಟ್ಟು ಕುಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಬಿಟ್ಟಿ ಕುಡ್ಕೋಗ ಅಂತ ಬಂದಿದ್ದೀವಿ.
ಎಸ್,
ಹಾಂ, ನನಗೆ 30 ರೂಪಾಯಿ ಕೊಡಲಿ.
ಅಂದ್ರೂ ಅವರಪ್ಪ ಆಗ್ಲೇ 30 ರೂಪಾಯಿ ಕೇಳ್ತವ್ರೆ. ಏನ್ ಬಿಸ್ನೆಸ್ ಮೈಂಡ್ ಮಗ ನೀವು?
20 ರೂಪಾಯಿ ನೀವು ಮಡಿಕೊಳ್ಳಿ, 30 ರೂಪಾಯಿ ನಾನು ಕೊಡಿ.
ಹಾಂ, ತಗೋಗಿ 50 ರೂಪಾಯಿಗೆ ಮಾರ್ಕೊ ಅಂತ ಶಿವಕುಮಾರ್ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ನಾನು ಸಾಕಲ್ವಲ್ಲಿ.
ಗೌಡ, ನೀವು ಇಷ್ಟು ಬಿಸ್ನೆಸ್ ಮೈಂಡ್ ಆಗ್ಲೇ ಇದ್ದಿದ್ರೆ ಸಾಲನೇ.
ಅಲ್ಲಿ ಊಟಗಳಲ್ಲಿ ಆರ್ಚ್ ಹತ್ರ ಹಾಕೊಂಡ್ರೆ ಸಾಕಪ್ಪ. ನಮ್ಮ ಮರದಲ್ಲಿ ಎಳ್ನೀರು ಕುಡಿಯೋ ಸಂತೋಷ ಶಿವಕುಮಾರ್ ಯಾವ್ದ್ರಲ್ಲೂ ಸಿಗಲ್ಲ.
ಹೌದೌದು ಹೌದು.
ಏನಂತೀರಾ?
ಹಾಂ, ತುಂಬ ಚೆನ್ನಾಗಿದೆ ಕೆಂದೆಳ್ನೀರು. ಆ್ಯಕ್ಚುಲಿ ತುಂಬ ಬಲ್ತಿರುತ್ತಲ್ಲ, ಏನಂತೀರಾ?
ಹಾ ಹಾ, ಏನಂತೀರಾ? ಸ್ವರ್ಗ.
ಅಂತೀರಾ?
ಅದ್ರಲ್ಲೂ ನಮ್ಮ ಅಪ್ಪನ ಹತ್ರ ಕಿಸ್ಕೊಂಡು ಕುಡಿಯೋಕೆ ಇನ್ನೂ ಖುಷಿ ಆಗುತ್ತೆ.
ಹಾಂ, ಲೆಕ್ಕ ಇಲ್ಲ.
ಹಾ
ಹಾಂ, ಅಪ್ಪ ಓದೋದಾಗೆಲ್ಲ ನಾನು ಗಾಡಿ ಒತ್ತು ಒತ್ತು ಕುಡಿಯೋ ಬರೋ ಗೊತ್ತಾ ನೋಡ
ಹಾ,
ಹಾಂ,
ಹಂಗಿರತ್ತ.
ಈ ಮರಗಳು ಹಾಕಕ್ಕೆ ಕಷ್ಟ ಬಿದ್ದಿದ್ದ ಶಿವಕುಮಾರ, ನಿನಗೆ ಏನು ಗೊತ್ತು ಶಿವಕುಮಾರ?
ಕಿಳಿ ಕಿಳಿ ಕಿಳಿ.
ಹಾ, ಏಯ್ ನಾವು ಯಾಕಡ ನಾವು ಸೇರ ಎಲ್ಲ ಸೇರ ಹಾಕಿರೋದು.
ನಂಗೆ ಹೆಂಗೆ ಗೊತ್ತು ಅವ್ರು ಹಾಕೋದು? ನಾನು ನೀನೆಲ್ಲ ಮಗ, ನೀನೆಲ್ಲಿದ್ದೆ ಮಗ?
ಏಯ್, ನಾ ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೇ ಹಾಕಿರೋದು.
ಅವರೆಲ್ಲಿ ಅವ್ರೇನು ಕಷ್ಟಪಟ್ಟಿಲ್ಲ ಕಳ್ಳನ ಮಕ್ಕಳು. ಹಾಂ,
ನೋಡು ಹೇಳ್ಬಿಟ್ರು, ನಿಜ ಹೇಳ್ಬಿಟ್ರು.
ಏಯ್ ಗಿಡ ಗಿಡ ಎಲ್ಲ,
ಕುಡಿಯೋರು ಅವರು ಕಷ್ಟಪಟ್ಟಿರೋರು, ನಾವು
ಏಯ್ ಗಿಡ ಎಲ್ಲ ಒತ್ಕೊಬಂದೆ ಹಾಕ್ಸಕ್ಕೆಲ್ಲ ಹೆಲ್ಪ್ ಮಾಡಿದೀವಿ ಕಣ, ಅವಾಗ ಕೆಲಸ ಮಾಡಿದೀವಿ.
ಅದು ನಿಜ. ನೀ ಮಾಡಿದಿ ಬಿಡಪ್ಪ
ಸ್ಪಾಟಲ್ಲೇ ಕೊಚ್ಕ ಕುಡಿಯೋದು.
ಅದು.
ಗೊತ್ತು ಸಿಕ್ಕೋರ.
ನೋಡ್ಕೊ ಹೆಂಗೆ ಕೊಚ್ಚೋದು ಅಂತ, ಒದ್ದಾಡ್ತೀಯಲ್ಲ ಕೊಚ್ಚಕ್ಕೆ.
ಕೊಚ್ಕೊಟ್ನ ಇಲ್ವಾ ಅವತ್ತು?
ಹಾ
ಹೆಂಗಾರ ಕುಡಿಯೋ ಇಲ್ವನೋ.
ಶಿವಕುಮಾರ ಹೆಂಗೈತೆ ಎಳ್ನೀರು?
ಆಹಾ, ಏನ್ ಎಳ್ನೀರು ಅಂತೀರಾ?
ಏ ಆಹಾ, ಅಮೇರಿಕದಲ್ಲಿ ಹಿಂಗೆ ಸಿಗಲ್ಲ.
ಅಮೇರಿಕಕ್ಕೆ ಯಾಕೆ ಹೋದ್ಲಾ?
ಸುಮ್ಮನೆ ಏನೋ ಒಂದು ಹೇಳೋದು ಮಗ.
ಮೈಸೂರಲ್ಲಿ ಸಿಗಲ್ಲ ಅಂದ್ರೇನು ಒಂದು ಮಾತು ಮಾಡ್ಬೋದು.
ಏಯ್, ಅಮೇರಿಕದಲ್ಲಿ ಇಂಥ ಎಳ್ನೀರು ಸಿಗ್ತದ?
ಅಲ್ಲಿಗೆ ಏನಕ್ಕೆ ಹೋದೆ ಅಮೇರಿಕಕ್ಕೆ?
ಸಿಗ್ತದ ಸಿಗ್ತದ ಹೇಳು.
ಸ್ಪೂನ್ ಕೊಡ್ತವ್ರ ನೋಡಿಲಿ ಹೆಂಗದ.
ಹಾಂ, ಸುಮ್ಮನೆ ಹಂಗಿದ್ಯಾ? ಹ್ಞೂ,
ಸಕ್ಕತ್ತಾಗಿದೆ ಎಳ್ನೀರಿಗೆ ನಿಜವಾಗ್ಲು, ಸೋ ಸ್ವೀಟ್. ಒಳ್ಳೆ ಫಲ ಕಚ್ಚೈತೆ ತಾಯಿ ಕಲ್ಪವೃಕ್ಷ.
ವಾರಕ್ಕೊಂದ್ಸತಿ ಬಂದ್ಬಿಡೋ ಹೆಂಗೋ ಇದನ್ನ ಏತ ತಗೊಂಡು
ನಿಜ ಬರಬೇಕು, ಗೇತರ್ ತಗೋ ಬರ್ಬೇಕು ಮಗ. ಅಲ್ದ್ರೆ
ವಾರಕ್ಕೊಂದ್ಸತಿ ಬಂದು ಸುತ್ತಾಡ್ಕೊ ಹೋಗೋದಿಲ್ಲಿ.
ಒಂದು ಎಳ್ನೀರು ದುಡ್ಡು ಹಾಕ ಬಂದ್ರೆ
ನಿಜ ನಿಜ ನಿಜ.
ಕುಡ್ಕೊ ಹೋಗ್ಬೋದು.
ಬೇಕಿದ್ದ ಮಗ ಇವೆಲ್ಲ.
ಒಂದ್ ಗಂಟು ಒತ್ತಾರಿನ ಕೀಳ್ದಾದ ಗೈಸ್, ಇನ್ನೂ ಒಂದು ಎಳ್ನೀರು ಕೀಳಕ್ಕಾಗಿಲ್ಲ. ನನ್ಗೆ ಹೇಳ್ದೆ ಬುಂಡೆ ಮೇಲೆ ಕೆಡಿಕೋತಿಯ ಮಗ ಅಂತ.
ಮೇಲೆ ಬಿತ್ಕೊಬಿಡ್ತದ
ನಿನ್ನ ಮೇಲೆ ಎಳಿಬೇಡ, ಇಲ್ಲ ಕೆಳಿ ಕೆಳಿ ಹಿಂಗೆ, ನಿನ್ನ ಹಿಂಗೆ ಎಳಿಬೇಡ, ಟುವರ್ಡ್ಸ್ you ಕೆಳಗಡೆ ಎಳಿ.
ಕೆಳಕ್ಕೆ ಹೇಳ್ತಿದ್ದೀನಿ. ಅದು ಬುಡದೇ ಸಿಗ್ತಾ ಇಲ್ಲ ಹೋಗೋದಾಗ ನಂಗೆ.
ಕೈನೋ ಬಂದ, ಕೈನೋ ಬರ್ತದ ಮಗ, ಎರಡು ಎಳಿ ಕೇಳಗಂಟ ಕೈನೋ ಬರ್ತದೆ.
ಆ ಎರಡು ಸಿಕ್ತು, ಈಗ ಸಿಗ್ತೀರಾ? ಈಗ ಸಿಗ್ತೀರಲ್ಲ ಕಲಿಯಾಗ.
ಏನ್ ಹಿಂಗಾಡ್ತಾನಪ್ಪ ಇವನು?
ಏನ ಊಟ್ಗಳಿ ಹೊಲ ಊಟ್ಗಳಿ ಕೊಳ್ಳೋಣ ಎಲ್ಲ ಕೇಳಕ್ಕಾಗಲ್ಲ.
ಏ ಒಂದ್ ರೂಪಾಯಿ ಸುಖ ಇಲ್ಲ ಬಿಡಿ.
ಹೆಂಗೆ ಹೆಂಗ್ ಬಿತ್ತು?
ಅವ್ರೇಕ ಪಣ
ಕೀಳು ಕೀಳು ಕೀಳು, ಒಂದ್ ತಾರು ಉದುರ್ಸ್ಬೇಕೀಗ.
ಆ ಅಪ್ಪ ಮಗ್ನುವೆ ಸೇರ್ಕೊಂಡು ಸರಿಯಾಗಿದ್ದೀರಿ.
ಹಂಗೆ ಬುಟ್ಟೆ ಬಿಟ್ಟಲ್ಲ ಮಗ ಕೈಯ.
ಅಪ್ಪ ಇಸ್ಕೊಬಿಡಲ್ಲ.
ಇಲ್ಲ, ಎರಡು ಎಳ್ನೀರೇನು ಫ್ರೀಯಾಗಿ ಕೊಟ್ವಿ ಅನ್ಕಂಡ ನಿಂಗೆ.
ಒರ್ಸ್ತಾ ಇದೆಯಲ್ಲ, ಕರ್ಕೊಂಬಂದ್ಬಿಟ್ಟು ನಿನ್ ಜಮೀನ್ಗೆ ಜೀತ ಮಾಡಿಸ್ಕೊತಾ ಇದೀಯ ಮಗ.
ಜೀತ ಕಣ ಎಳ್ನೀರ್ಗೆ.
ಅದ್ ಯಾವ್ದೋ ಒಂದ್ ಮೀರ್ ಮೇಲೆ ಓದಕ್ ಹೋಯ್ಕಿಲ್ಲ ಅಂದೆ, ಬಡೈದ್ನೆ ತಗ ಒರು ಒರು ಅಂತ.
ಜೀತ.
ಹಂಗ್ ಹಂಗ್ ನಿಮ್ಮಪ್ಪ ನಿಂಗೆ ಒರ್ಸ್ಬೇಕಾಯ್ತು ಮಗ.
ಅದಕ್ಕೆ ಓದ್ಕೊ ಹೋಗ್ಬಿಟ್ಟೆ ಮಗ ನಾನು. ಇದ್ರ ಫಿಕ್ಸ್ ಈ ಥರ ಅಂತ ಗೊತ್ತಿತ್ತು ನನಗೆ.
ಹಿಂಗೆ ಒರ್ಸೋರು ಪಕ್ಕ.
ಎಳ್ನೀರಾಯ್ತು ಈಗ ಪರಂಗಿ ಹಣ್ಣು.
ಚಾಚರಿ.
ಕ್ಯಾಚು
ಹೋಗು, ಬೆಳಗ್ಗೆ ಪ್ರಾಕ್ಟೀಸ್ ಮಾಡಿದ್ಯಲ್ಲ ಹೋಗು.
ಹಾ ಕ್ಯಾಚರ್ ಗೊತ್ತಲ್ಲ.
ಬೆಳಗ್ಗೆ ಹೋಗಿ ಅದೇನೋ ಕ್ರಿಕೆಟ್ ಟೂರ್ನಮೆಂಟ್ ಅಂದ್ಬಿಟ್ಟು ಹೋಗೋಣ ಗೈಸ್ ಪ್ರಾಕ್ಟೀಸ್ ಮಾಡೋಕ್ಕೆ ಅಂತ.
ಬೊಟ್ಟು ಆಯ್ತು.
ಅದಕ್ಕೆ ಎಷ್ಟು ಪ್ರಾಕ್ಟೀಸ್ ಮಾಡೋಣ ಅಂತ ಇವಾಗ ಗೊತ್ತಾಗುತ್ತೆ.
ಬೊಟ್ಟು ಆಯ್ತು, ಇದು ಫಲ ಇದು.
ಕೊಡಿ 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 ಗೌಡ್ರೆ,
ಹಾಂ, ಕರೆಕ್ಟ್ ಕ್ಯಾಚ್ ಹಿಡಿಬೇಕು, ಬುಟ್ರೆ ಏಟು.
ಬುಟ್ರಿ ಅದು.
ಬಿಡಿ ನೀವು.
ಹಾಂ ಹಂಗೆ. ಹಾಂ ಹಾಂ ಹೇಳಪ್ಪ, ನೀನು ಯಾಕೋ ಗಿಲ್ಲಿ ನಟ ಆಗಿದ್ಯಾ? ಹೆಂಗ ಆಗ ನೋಡೇನು.
ಗಿಲ್ಲಿ ನಡಲ್ಲ ಮಗ ಇನ್ನೊಂದು ಇಟ್ಕೊಂಬತ್ತಿದ್ನ ಇಟ್ಕೊಳ
ಇಲ್ಲ ಇಟ್ಬಿಟ್ಟಿಸ್ಕೊಳಲ್ಲ ಮಾತಾಡೋ ಮೇಲೆ ಅಲ್ಲಿಡು.
ನೀರು ಕಿರ್ಕೊಳಕ್ ತಗೋರಿದ.
ಎಲ್ಲ.
ನೋಡಿ ಏನು ಸಕ್ಕತ್ತಾಗೈತೆ.
ಹಾ ಹಾಲು ಬೀಳ್ತಾಳೆ, ಉಲ್ಟೆ ಕುಡಿ ಬಿಡಿ ಬಿಡಿ ಗೌಡ್ರೆ,
ಮಕ್ಕದ ಮೇಲೆ ಸರಿ, ಮಕ್ಕದ ಮೇಲೆ.
ಎಲ್ಲೂ ಹಾಕೈತವ.
ಬಿಡಿ ನೀವು.
ಹಾಂ ತಿಂತವ್ರೆ ನೋಡಿ ಇವರು. ಯಾರಿವರು ಯಾಕಾರ್ಥ ಯಾರಿವರು?
ಶಿವಕುಮಾರ್, ನಿಮ್ಗೆ ಹೋಗಕ್ಕೋಸ್ಕರ ನಾವ್ ಇಲ್ಲೇ ಪ್ರಿಪೇರ್ ಮಾಡ್ತಿದೀವಿ. ಒಂದಷ್ಟು ರೇಗಿಸ್ತೀವಿ, ಒಂದಷ್ಟು ಕಾಲು ಎಳಿತೀವಿ. ಅಲ್ಲಿ ಹೋಗಿ ಯಾರು ಏನಂದ್ರು ನೀವು ಫೀಲಿಂಗೇ ಆಗಲ್ಲ.
ಫುಲ್ ಪ್ರಿಪೇರ್ ಆಗ್ಬಿಟ್ಟಿರ್ತೀಯ ಮಗ. ಏ ಕೊಡು ಕೊಡು ಕೊಡು, ಇವೆಲ್ಲ ಏನು ಅಂಟಲ್ಲ ನಮಗೆ.
ಎದರ್ ಕಲ್ಲಿದ್ದಂಗೆ ಇವೆಲ್ಲ ಅಂಟದ್ದು ಇಲ್ಲ.
ಇದ್ರ ಹತ್ರ ನೋಡ್ಬಿಟ್ಟಿದೀನಿ ಹೊರಗಡೆ.
ಶಿವಕುಮಾರ್ ಸ್ಮಾಲ್ ಬಾಸ್ ಶೋ ಹೋಗ್ತಾ ಇದ್ದಾರೆ ಗೈಸ್. ಸ್ಮಾಲ್ ಬಾಸ್ ಸೀಸನ್ 1ಗೆ ಹೋಗ್ತಿದ್ದಾರೆ. Big boss small boss.
Small ಬಾಸ್ನ ಚಿಕ್ಕಗಿರೋರು ಯಾರು? ಸುದೀಪ್ ಹೋದಾರ ಇದ್ರು.
ಅಲ್ಲ ಮಗ, ನೀವೇ ನಡ್ಸ್ಕೊಳ್ತೀಯ ಸ್ಮಾಲ್ ಬಾಸು.
ಏ ನಾನು ನಡ್ಸ್ಕೊಳ, ಇನ್ನು ಕೊಡ್ಲಿಕ್ಕಿರೋರೇ ಬೇಕು ಕಣ, ನಾನು ಬರೋಕ್ಕಾಗಲ್ಲ.
ನಾನ್ ಬರ್ತೀನಿ ಬಿಡ.
ನಮ್ಮ ಅದಕ್ಕೆ ನಡ್ಸ್ಕೊಡ್ತಾರೆ ಕಣ. ಹಾಂ ಕರೆಕ್ಟಾಗಿರ್ತದೆ.
ನಮ್ಮ ಉಪ್ಪಣ್ಣದಾಗ ಹೇಳ್ಬಿಡ ಮಲ್ಲಿ, ಒಂದ್ 25 ಲಕ್ಷ ಬಟ್ಟೆ ತಗೊಳ್ಳ.
ಹ್ಞೂ 25 ಲಕ್ಷಕ್ಕೆ ಕೆಲಸ ನೋಡು.
ಸತೀಶ್ ತಗೊಂಡಿದ್ದೇನು.
ಸತೀಶ್ ತರ ಬೇಡ ನೀವು.
ಹ್ಞೂ
ಇದು ಯಾರ ಇವನ್ ತಗೋ ಹೋಗಿದ್ದಲ್ಲ, ಕುರಿ ತಕೋ ಅಂಡರ್ವೇರ್ 100 ಅಂಡರ್ವೇರ್ ತಗೋ ಹೋಗಿದ್ದಲ್ಲ.
ಹ್ಞೂ 99 ತಗೊಂಡಿದೆ ಸರ್, 100 ತಗೊಂಡಿದೆ.
ಹ್ಞೂ ಹ್ಞೂ ಗೈಸ್, ಇದು ನೆನ್ನೆ ನೋಡಿ, ನೆನ್ನೆ ಕೊಡ್ಸಿರೋ ಜಾತ್ರೆಲಿ ಆಗಲೇ ಇದಕ್ಕೆ ಟೈರ್ ಬಿಚ್ಚಾಕಿ ಸ್ಟೆಪ್ನಿ ಹುಡುಕ್ತಾನೆ ಪಾಸು.
ಏನ್ ಮುಗ್ಸ್ನಂಗ್ ಕೂತ ನೋಡು, ಮುರ್ದಾಕ್ಬಿಟ್ಟು.
ಹ್ಞೂ ನಾನು ಏನು ಮಾಡಿಲ್ಲ. ಯಾರು ಮುರಿದಾಕಿರೋದು ಇದು? ಯಾರು ಮುರಿದಾಕಿರೋದು? ಯಾರು?
ಹೇಳ್ಬಿಡು ಯಾರು ಮುರ್ದಾಕಿದ್ದು.
ನಮ್ಮನೆ ಅತಿಥಿಗೆ ವಡೆ ಪಾಯಸ ಮಾಡಾಕಿದ್ದೀವಿ. ವಡೆ ಪಾಯಸ, ವಡ ಮಗ, ವಡೆ ಅಲ್ಲ ವಡ,
ವಡ. ನೀವು ಇಂಗ್ಲೀಷಲ್ಲಿ ಮಾತಾಡೋದಲ್ವ ನೀವು?
ವಡ ಇಂಗ್ಲೀಷ್.
ವಡ
ಚಾಮರಾಜನಗರಕ್ಕೆಲ್ಲ ವಡ. ಏಯ್ ದೋಸೆ ವಡ ಕೊಡಿ. ದೋಸೆ ಏನಲ್ಲ ಮಗರು, ದೋಸೆ ಅನ್ನೋದು.
ದೋಸೆ ವಡೆ ಏನಲ್ಲ, ಇಂಗ್ಲೀಷ್ ಅವ್ರು ನೀವು.
ದೋಸೆ ದೋಸೆ
ದ್ವಾಸ ವಡ, ದ್ವಾಸ ಮಗ, ದೋಸೆ ಅಲ್ಲ. ಮಾಡ್ದ ನೋಡಿ ಒಂದು ಸ್ಟೆಪ್ ಹಂಗ್
ಹಂಗಿದ್ದು
ಹೇಳ್ಕೊಡಪ್ಪ ಸ್ಟೆಪ್ಪು.
ಮಾಡ್ದ.
ಇವನು ಐವತ್ತು ಡೀಸೆಲ್ ಅಂತ ಡ್ಯಾನ್ಸ್ ಮಾಡ್ಕೊಂಡು.
ಹಾಂ ಹಾಂ
ನಾನಾಗ್ ಮಾಡ್ತೀನಿ.
ಹಂಗೆ ಮಾಡೋದು.
ಹಂಗೆ ಮಾಡೋದು, ಹಂಗ್ ಮಾಡ್ತೀರಲ್ಲ, ಹಂಗೆ ಮಾಡೋದು. ತೋರ್ಸ್ಲ ಹೆಂಗ್ ಮಾಡ್ತಾಳೆ ಅಂತ.
ಏ, ಅದೆಲ್ಲ ಪೇಟೆಂಟ್ ತಗೊಂಡಿದ್ದೀರಾ ನೀವು ನನ್ನ ಹತ್ರ?
ತೋರಿಸ್ತೀನಿ. ಏ, ತೋರಿಸ್ತೀನಿ ಪ್ಲೀಸ್.
ಏಯ್ ಬೇಡ ಬೇಡ, ಈಗ ರಾಗಿ ಹೊಲ ಕರ್ಕೊಯ್ತೀನಿ, ಡ್ಯಾನ್ಸ್ ಮಾಡ್ತೀವಿ ಹೇಳು.
ಸಿಕ್ತಾ? ಎಲ್ಲಿತ್ತು?
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓ ಅಷ್ಟೇ ಅಷ್ಟೇ.
ಚಡ್ಡಿ ಒಳಗಿತ್ತ? ಅಕ್ಕಪಕ್ಕದಲ್ಲಿ ಎರಡು
ಇಲ್ಲ, ಈ ಜನ್ಮ ಅಲ್ಲ, ಇನ್ನು 8ನೇ ಜನ್ಮಕ್ಕೆ ಕರ್ಕೊಂಬಂದ್ರು ಗಂಗನಂಗೆ ಇದ್ಯಾವ ಮರ, ಅಲ್ಲಿರೋದು ಯಾವ ಮರ, ಇದ್ಯಾವ ಮರ ಅಂತ ಗೊತ್ತಿರಲ್ಲ ಗೈಸ್.
ಇದೆರಡು ಸಿಲ್ವರ್ ಮರ,
ಹಾಂ, ಎರಡು ಸಿಲ್ವರ್ ಮರ, ಅದು ಗೋಲ್ಡ್ ಮರ.
ಅದು ಟೀಕ್.
ಯಾರ್ಯಾರು ಹೇಳ್ಬಿಟ್ಟಿಯ ಬರ್ತಾರೆ ಮೇಲೆ.
ಬಂದ್ಬಿಡ್ತಾನೆ ಮೇಲೆ ತರ್ಕೋಕೆ.
ಮೊದ್ಲೇ 14,400 ರೂಪಾಯಿ ಆಗದೆ.
ಶಿವಕುಮಾರ್ ಯಾಕೋ ರೇಟ್ ಚೆಕ್ ಮಾಡ್ತಿದ್ಯಾ?
ಏಯ್, 400ಲ್ಲಿದ್ದೀರಾ?
ಏ ಬಿನಾ
600 ಆಯ್ತಾಗ್ಲೇ.
ಅಷ್ಟೇ ಕಣವ, 14,400.
ಆಯ್ತು ಬಿಡ್ರು ಅಮ್ಮ, ಹಾರ್ಟ್ ಅಟ್ಯಾಕು.
600 ಆಯ್ತು ಅಣ್ಣ. ಈಗ ಹೋಗಿ ನೋಡೋಣ ಅಲ್ಲಿ.
ಯಾವಾಗ
ಏ ಇಲ್ಲ, ನಾವು ಈಗ ತಾನೇ ಚೆಕ್ ಮಾಡಿ ಮಾತಾಡ್ತೀವಿ ನಾನು ಅಪ್ಪ. ಹೋಗ್ಲಿ ಬಿಡಿ ಗೈಸ್, ಇದೇ ನೋಡಿ ರಾಗಿ ಹೊಲ ನಮ್ಮದು.
ನೀವು ತಾನೇ ಕಳ್ಸಿರೋದು.
ಗಗನಂಗೆ ಒಂದು ಒಳ್ಳೆ ಫೋಟೋಶೂಟ್ ಮಾಡ್ಕೊಡ್ತೀನಿ ಅಂತ ಕರ್ಕೊಂಬಂದಿದ್ದೀನಿ. I am not sure ಎಷ್ಟು ಕ್ಲಿಕ್ ಮಾಡ್ತೀನಿ, ಹೆಂಗೆ ಕ್ಲಿಕ್ ಮಾಡ್ತೀನಿ ಅಂತ. ನೀನು ಬಿಸಿಲಿಗೆ ಆಪೋಸಿಟ್ ಆಗಿ ನಿಂತ್ಕೋಬೇಕು, ನಾನು ಆ ಕಡೆ ಹೋಗಬೇಕು. So you have to go stand that way, so I will click from that way.
ಹಾವಿರ್ತವೆ.
You got
14,415.
ಪಾವ್ ಪಾವ್
ಪಾಂಬ್ ಇರ್ಕೋ, ಪಾಂಬ್ ಹಿಡ್ಕೊ ಉಣ್ಕೊ ಉಣ್ಕೊ ಪುಚ್.
ಪಾವ್ ಇರೋದು ನಂಗೆ ಫೋಟೋನೇ ಬೇಡ.
ಹಾವೇ ಏನ್ ಮಾಡ್ತವೆ ಹೇಳಕ್ಕಾಗಲ್ಲ.
ಇಷ್ಟರಲ್ಲಿ ಹಾವೈತೆ ಅಂತ ಹೆಂಗ್ ಮಗ ಗೆಸ್ ಮಾಡ್ತೀಯಾ? ಇರ್ಬೋದು,
ಇಲ್ಲಿ ಭತ್ತ ಭತ್ತ ತಿನ್ನಕ್ಕೆ ಇಲ್ಲಿ ಬರ್ತವೆ, ಇಲ್ಲಿ ತಿನ್ನಕ್ ಹಾವು ಬರ್ತವೆ,
ಅಲ್ಲೆಲ್ಲ ಮಲಗಿರುತ್ತೆ.
ಹಾ ಬರ್ತವೆ.
ಹಾವು ತಿನ್ನಕ್ ಹದ್ದಿರ್ತವೆ.
10 ದಿನಕ್ಕೆ ಶಿವಕುಮಾರ್ ಇರ್ತಾನೆ.
ಮನುಷ್ಯ ಇರ್ತಾನೆ, ಮನುಷ್ಯ ಮಗ.
ಈಗ ಹಸಿರು ಕಲರ್ ಹಾವಿದ್ರೆ ಹೆಂಗ್ ಕಂಡು ಹಿಡಿತೀಯ ಇದ್ರೊಳಗಡೆ?
ಗೊತ್ತಿಲ್ಲ ನನಗೆ. ಇಲ್ಲೇ ನಿಂತ್ಕೋತೀನಿ, ಒಂದು ಫೋಟೋ ತಗೊಟ್ಟು ಸಾಕು.
ಕೂತ್ಕೋ ಅಲ್ಲಿ ಹೋಗಿ, ನಡಿ, ಅಲ್ಲಿ ನೆರಳಲ್ಲಿ ತಗೊಡ್ತೀನಿ ನಡಿ.
ಅಲ್ಲಿ ಹೋಗಲಿ ನಡ್ಕೊಂಡು.
ಚಲೋ, ಏಯ್ ನಡಿ ಸುಮ್ಮನೆ
ಅಲ್ಲೆಲ್ಲ ಹೋಗಲ್ಲಮ್ಮ, ನಂಗೆ ಭಯ. ಅಲ್ಲೆಲ್ಲ ಭಯ ನಂಗೆ, ಒಂದ್ಸಲ ಅಲರ್ಜಿ ಆಗುತ್ತೆ, ನಾನು ಹೋಗಲ್ಲ.
ನಡಿ ಮಗ, ನಾವು ಹೋಗೋದು ಮೈಸೂರಿಗೆ. ಈ ಹೆಣ್ಣು ಕಟ್ಕೊಂಡು ನಾವು ಅರೇಪ್ಪ.
ಯಾಕ ನೀವೆಣ್ಣ ಅಲ್ಲ ಕಣ.
ಒಂದು ಹೆಣ್ಣು ಪರಿಸ್ಥಿತಿ ನೋಡಿ ಗೈಸ್, ಫೋಟೋ ತೆಗೆಸ್ಕೊತೀನಿ ಅಂತ ಬಂದ್ಬಿಟ್ಟು ಇಲ್ಲಿ ಇವಳ ಕತೆ ನೋಡಿ. ಬೇಡ, ಅಯ್ಯೋ ಇಲ್ಲಿ ಕೆಲಸ ಮಾಡೋರು ಹೆಂಗಮ್ಮ ಕೆಲಸ ಮಾಡ್ತಾರೆ.
ಅಲ್ಲಿ ಗಗನ ಪಕ್ಕ ಐತಲ್ಲ, ಅದೇನದು? ಏನ್ ಹೇಳಿದಿ ನಾನು? ನಾನು ಏನೇ ಬೇರೆ ಹೇಳ್ತಾ ಇರೋದು.
ಥೂ,
ಗಗನ ಪಕ್ಕ ಐತಲ್ಲ, ಅದಷ್ಟು ಅಗಲ ಮಾತ್ರ ಯಾಕೆ ಜಾಸ್ತಿ ಬಿಡೋದು?
ಒಳ್ಳೆ ಗೊಬ್ಬರ ಬಿದ್ದೈತೆ ಅದಕ್ಕೆ.
ಅದಷ್ಟಕ್ಕೆ ಮಾತ್ರ ನಿಮ್ಮ ಅತ್ತಿಗೆ ನಿಂತಿರೋದು ಅಂತ ನಿಮ್ಮ ಅಣ್ಣ ಸ್ಪೆಷಲ್ ಆಗಿ ಹಾಕಿರೋದು.
ಹ್ಞೂ ಇದ್ರು ಇರ್ಬೋದು ಗೂಳಿ NC 37 ಕಿರಾತಕ ಫಿಲಮಲ್ಲಿ.
ಹಂಗೆ ಹಂಗೆ ಮಾಡಿರೋದು.
ನಮ್ಮ ಮನೆ ಮಕ್ಳಿಗೆ ತಗೊಟ್ರೆ ಆಟ ಸಾಮಾನ ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡ್ಕೋತಾರೆ ನೋಡಿ. ಅದು JCB, ನಿಜವಾದ JCB ಅವ್ರು ಇಷ್ಟು ಚೆನ್ನಾಗಿ ಮಣ್ಣು ತುಂಬಲ್ಲ ಕಣ.
ಮಗ ಅವನಿಗೆ ಇವನ್ ಬಿಡ್ರಿಲ್ಲ, ಇವನಿಗೆ ಅವನು ಬಿಡ್ರಿಲ್ಲ, ಅವರವರೇ ಆರಾಮಾಗತ್ತ.
ಯಾವ ಬಿಡ್ರಿ ಇಲ್ಲ. ಏ ಲೋಚ ಬೇಗ ಎತ್ಕೊಬ ತುಂಬಣ ಅಂತ ಕರೆಯೋದು ಅಲ್ಲ, ಅವ್ನು
ಲೋಚ ಅಲ್ಲ, ಲೋಕಿ.
ಲೋಕಿ ಕಣ ಅವನು ಹೇಳದ.
ಹೇಳೋದು ಕಣ, ಅವನೇ ಕರೆಯೋದು ಬಾ ಮಣ್ಣು ತುಂಬಣ ಅಂತ. ಏಯ್ ಬಾಯ್, ಹೋಯ್ತಾ ಇದೀವಿ ನಾವು.
He doesn't care.
ಸ್ಕೂಲಿಂದ ಬಂದ ಬ್ಯಾಗ್ ಎಸ್ತ ಹೋಗಿ ಅರಷ್ಟೇ. ಇನ್ನು
ಜೆಸಿಬಿ ಮುರ್ದಾಕ್ಬೇಕು ಜಲ್ದಿ.
ಏ ಅಲ್ಲ ವಸಿಷ್ಠ, ಸುರಿಬಿಡಿ, ಅದು ತಗೋ ಸುರೀರಿ.
ತಗೊಂಡ್ರೆ JCB ಮುರಿದಾಕ್ಬೇಕು. ನಾವಿವಾಗ ಹೊರಡ್ತಾ ಇದ್ದೀವಿ ಗೈಸ್. ಎಳ್ನೀರು ಮತ್ತು ಪರಂಗಿ ಹಣ್ಣು ಟಿಕ್ಕಿ ಹಾಕೊಂಡಿದ್ವಿ. ಶಿವಕುಮಾರು ಬ್ಯಾಡ್ಮಿಂಟನ್ಗೆ ಹೋಗ್ಬೇಕು ಅಂತ ನಮ್ಮ ತೀವ್ರಗತಿಯಲ್ಲಿ ಓಡಿಸ್ತಾ ಇದ್ದಾನೆ.
5:30ಗೆ ಹೋಗ್ಬೇಕು ನಾನು ಬ್ಯಾಡ್ಮಿಂಟನ್ಗೆ.
ಭಾಳ ಕೆಡ್ಸೋದು.
5 ಗಂಟೆಗೆ ಇಲ್ಲೇ ಇದ್ದೀನಿ.
ಇಲ್ಲ ಬಿಡ, 50 ಕ್ಯಾನ್ಸಲ್.
ಏನು ಯಪ್ಪ ಕೆಲ್ಸಕ್ಕೆ ಹಾಕಳಪ್ಪ ಬ್ಯಾಡ್ಮಿಂಟನ್ ಬದಲು ಇಲ್ಲೇ.
ತಿಂದಿರೋ 3 ಜಿಲೇಬಿ 4 ವಾರ ಉಳ್ಕೋತೀರಿ, ಹೊಂಟೋಗೋದು ಎಲ್ಲಾರ.
ಹಾಂ ಹಾಂ, ಅಲ್ಲೋಗಿ ಸುಮ್ಮನೆ ಇದು ಮಾಡಬೇಕು ಅಂತ.
4:30.
ಸುಮ್ಮನೆ ಅಲ್ಲಿ ಹೋಗಿ ನಂದು ಹತ್ತಿ ಮಾಡ್ಕ.
ಅಲ್ಲಿ ದುಡ್ಡು ಕಟ್ಬಿಟ್ಟಿವಿ ಕಣ, ಇಲ್ಲಾರ ದುಡ್ಡು ಕೊಡ್ತಾರೆ,
ಹ್ಞೂ, ಇಲ್ಲೇ ದುಡ್ಡು ಕೊಡ್ತಾರೆ ಮಗ, ಅಡ್ವಾಂಟೇಜ್.
ಹಾಂ.
ಅಲ್ಲಿ ದುಡ್ಡು ಕಟ್ಬಿಟ್ಟಿವಿ.
ಹೊರಡ್ತಾ ಇದೀವಿ. ನಮ್ಮಮ್ಮ ಮತ್ತು ನಮ್ಮ ಅತ್ತಿಗೆ ಓಂ ಶಕ್ತಿಗೆ ಹೋಯ್ತವ್ರೆ. ಅವ್ರನ್ನ ನಾವು ಮೈಸೂರು ಡ್ರಾಪ್ ಹಾಕ್ಬಿಟ್ಟು.
ಡ್ರೈವರಪ್ಪ ಡ್ರೈವರು, ಈ ಕಾರಲ್ಲಿ ಹೇಳ್ತಾರೆ ಮಗ, ಓಂ ಶಕ್ತಿ ಡ್ರೈವರಪ್ಪ ಡ್ರೈವರು, ಓಂ ಶಕ್ತಿ ಡ್ರೈವರು ಅಂತ.
ಓಂ ನಾನು ಮಗ.
ನಾವು ಡೀಸೆಂಟ್.
ಹಾಂ, ಬಾ ಹೋಗೋಣ ಅಪ್ಪ, ಬಾಯ್.